Hi friends, ಹೇಗಿದ್ದೀರಾ ಎಲ್ಲರೂ? Good morning. ನಾನು ಇವತ್ತು ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡಿದ್ದೀನಿ ವೀಡಿಯೋ. ಬೆಳಗ್ಗೆ ಅಂದರೆ ಒಂದು ಹನ್ನೊಂದು ಗಂಟೆ ಆಗಿದೆ. ತುಂಬ ಜನ ಕೇಳ್ತಾಯಿದ್ರು ನಿಮ್ದು ಯಾವ ಊರು, ನೀವೆಲ್ಲಿರೋದು, ಏನು ಅಂತ. ನಮ್ಮದು ಬಂದುಬಿಟ್ಟು ಚಿಂತಾಮಣಿ. ಇವಾಗ ನಾವಿರೋದು ಮುರುಗಮಲ್ಲ ಹತ್ರ ಒಂದು ಹಳ್ಳಿಯಲ್ಲಿರೋದು ನಾವು ಬಂದುಬಿಟ್ಟು. ಹಾಗೆಯೇ ನಾನು ಹುಟ್ಟು ಬೆಳೆದಿದ್ದೆಲ್ಲನೂ ಬೆಂಗಳೂರೇ ನಮ್ಮದು. ತವ್ರ ಮನೆ ಬಂದುಬಿಟ್ಟು ಬೆಂಗಳೂರು ಕೆ ಆರ್ ಪುರಮ್ಮು. ಗೊತ್ತಿರುತ್ತೆ, ಬೆಂಗಳೂರಲ್ಲಿರೋರಿಗೆಲ್ಲ ಗೊತ್ತಿರುತ್ತೆ ಕೆ ಆರ್ ಪುರಮ್ ಅಂತ ಅಂದರೆ. ಮದುವೆ ಆಗಿದ್ದು ನನಗೆ ಚಿಂತಾಮಣಿಗೆ ಕೊಟ್ಟು ಮದುವೆ ಮಾಡಿರೋದು. ಅಂದರೆ ಹಳ್ಳಿಯಲ್ಲೇ ಮದುವೆ ಆಗಿರೋದು. ಇದ್ದಿದ್ದು ನಾವು ಫಸ್ಟಿಂದನೂ ಬ್ಯಾಂಗ್ಳೂರಲ್ಲೇ ಇದ್ದಿದ್ದು. ಈಗ ರೀಸೆಂಟಾಗಿ ಕೊರೋನಾ ಬಂತಲ್ಲ, ಆವಾಗ ನಾವು ಬ್ಯಾಂಗ್ಳೂರಿಗೆ ಬ ಇಲ್ಲಿ ಚಿ ಚಿಂತಾಮಣಿಗೆ ಬಂದಿದ್ದು. ಅಂದರೆ ಬರೋದಕ್ಕೆ ಕಾರಣ ಏನಪ್ಪ ಅಂತಂದರೆ, ನಾವು ಬರಬೇಕು ಅಂತ ಬರಲಿಲ್ಲ, ಹಳ್ಳಿಗೆ ಬರಬೇಕು ಅಂತ ಬರಲಿಲ್ಲ. ಮನೆಯೆಲ್ಲ ಕಟ್ಟಿದ್ವಿ. ಆದರೆ ಮನೆ ಕಟ್ಟಿ ಒಂದು ಐದು ನಾಲ್ಕು ವರ್ಷ ಏನೋ ಆಗಿತ್ತು ಫ್ರೆಂಡ್ಸ್ ಕೊರೋನಾ ಬರೋಷ್ಟರಲ್ಲಿ. ಹಳೆ ಮನೆ ಇದ್ದಿದ್ದು ಸಾರಿಸೋ ಮನೆ ಇರುತ್ತಲ್ಲ ಆ ಥರ ಚಿಕ್ಕದಾಗಿ ಇದ್ದಿದ್ದು ಅಲ್ಲಿ ಊರೊಳಗಡೆ ಇದ್ದಾಗ. ಅದು ಎಲ್ಲ ಮಳೆ ಬಂದು ಕಿತ್ತೋಗಿ ತುಂಬ ಹಳೆ ಮನೆ ಅಲ್ವಾ, ಆವಾಗಿನ ಕಾಲದ ಮನೆ ಅಂದರೆ ಗೊತ್ತಿರುತ್ತೆ ಸಾಮಾನ್ಯವಾಗಿ ಹಳ್ಳಿ ಕಡೆ ಇರೋರಿಗೆಲ್ಲ. ಅದು ಆ ಥರ ಇತ್ತು, ಬಿದ್ದೋಗೋ ಥರ ಇತ್ತು. ಸರಿ, ಬಂದು ಹೋಗೋದಕ್ಕೆ ನಮಗೂ ಮನೆ ಏನು ಇರಲಿಲ್ವಲ್ಲ ಅಂತ ನಾವು ಇಲ್ಲಿ ಮನೆ ಕಟ್ಟಿದ್ದು. ಮನೆ ಕಟ್ಟಿ ಒಂದು ಮೂರು ನಾಲ್ಕು ವರ್ಷಕ್ಕೇನೋ ಕೊರೋನಾ ಸ್ಟಾರ್ಟ್ ಆಯಿತು. ಆ ಕೊರೋನಾಯಿಂದ ಕೊರೋನಾ ಬಂತು ಅಂತ ನಾವೇನು ಊರಿಗೆ ಬರಲಿಲ್ಲ, ಹಬ್ಬಕ್ಕೆ ಅಂತ ಬಂದಿದ್ದು. ಕೊರೋನಾ ಸ್ಟಾರ್ಟಿಂಗಲ್ಲಿ ಇನ್ನೇನು ಸ್ಟಾರ್ಟ್ ಆಗೋಕ್ಕೆ ಮೂಮೆಂಟ್ ಇತ್ತು, ಆವಾಗಲೇ ಒಂದು ತಿಂಗಳು ಆ ಥರ ಆಗಿತ್ತು ಅನಿಸುತ್ತೆ ಸ್ಟಾರ್ಟ್ ಆಗಿ. ಹೇಳ್ಕೊತಾ ಇದ್ರು ಕೊರೋನಾ ಅದು ಇದು, ಸ್ಕೂಲ್ಸ್ ಎಲ್ಲ ಲೀವ್ ಅಂತೇಳಿ. ಸರಿ ಅಂತ ಹಬ್ಬಕ್ಕೆ ಅಂತ ನಾವು ಬಂದ್ವಿ. ಹಬ್ಬಕ್ಕೆ ಅಂತ ಬಂದಮೇಲೆ ಸಡನ್ನಾಗಿ ಲಾಕ್ಡೌನ್ ಆಗೋಯ್ತು. ಯುಗಾದಿ ಹಬ್ಬ ಆದ ತಕ್ಷಣ ಟ್ವೆಂಟಿಯಲ್ಲೋ ಏನೋ ಲಾಕ್ಡೌನ್ ಆಗೋಯ್ತು. ಇನ್ನು ಎಲ್ಲೂ ಹೋಗೋಕ್ಕಾಗಲಿಲ್ಲ, ಬರೋದಕ್ಕೂ ಆಗಲಿಲ್ಲ ಅಂಥೇಳಿ ಒಂದೆರಡು ದಿನ ನೋಡೋಣ ಓಪನ್ ಆಗುತ್ತೆ ಲಾಕ್ಡೌನ್ ಅಂಥೇಳಿ ಇಲ್ಲೇ ಇದ್ವಿ. ಅದು ನೋಡಿದ್ರೆ ಆರು ತಿಂಗಳು ವರ್ಷಾನುಗಟ್ಲೆ ಲಾಕ್ಡೌನ್ ಆಗೋಯ್ತು. ಸರಿ, ನಾ ಎಲ್ಲೂ ಹೋಗೋಕ್ಕಾಗೋದಿಲ್ವಲ್ಲ ಅಂದ್ಬಿಟ್ಟು ಇಲ್ಲೇ ಇದ್ವಿ. ಇಲ್ಲಿದ್ದು ಅತ್ತೆ ಮಾವ ಇದ್ದರು, ಫಸ್ಟು ನೋಡ್ಕೊತಾಯಿದ್ರು. ನಾವು ಇಲ್ಲಿಗೆ ಬಂದಮೇಲೇ ಅವರು ನಮ್ಮ ಹತ್ರ ಎಲ್ಲ ಕಿತ್ತಾಡಿಕೊಂಡು ಜಗಳ ಆಡಿಕೊಂಡು ಹೇಳಿದವ್ರ ಮಾತು ಕೇಳಿಕೊಂಡು ಅದು ಇದು ಅಂದ್ಕೊಂಡು ಇಲ್ಲಿ ಬಿಟ್ಟು ಹೊರ್ಟೋದ್ರು ಫ್ರೆಂಡ್ಸ್. ಆವಾಗ ನಾವು ಇಲ್ಲೇ ಇರಬೇಕಾದ ಪರಿಸ್ಥಿತಿ ಬಂತು. ಮನೆ ಮತ್ತು ಬೋರ್ ಹಾಕ್ಸಿದ್ದೀವಿ ಅಲ್ಲಿ ಕೆಳಗಡೆ ಮನೆ ಹತ್ರ. ನಾವಿರೋದು ತೋಟದಲ್ಲೇ, ಮನೆ ಮುಂದೆ ಗಿಡಗಳೆಲ್ಲ ಇದ್ದಾವೆ. ಇವಾಗ ಬ್ಯಾಕ್ಗ್ರೌಂಡಲ್ಲಿ ಕಾಣಿಸ್ತಾ ಇದೆಯಲ್ಲ, ಎಲ್ಲನೂ ಮಿಕ್ಸ್ ಗಿಡ ಇದ್ದಾವೆ. ಮಾವಿನ ಗಿಡ ಮತ್ತು ಚೇಪೆಕಾಯಿ, ಹಲಸಿನ ಗಿಡ, ನೇರಳೆ ನೇರಳೆ ಆಲ್ರೆಡಿ ನೇ ಲಾಸ್ಟ್ ಟೈಮು ಒಂದು ವರ್ಷ ಮಾರಿದ್ವಿ. ಎಲ್ಲ ಈ ಥರ ನಿಂಬೆಹಣ್ಣು, ಮ ತಿನ್ನೋದಕ್ಕೆ ಏನೇನು ಬೇಕು, ಪಪ್ಪಾಯ, ಕಬ್ಬು, ಈ ಥರ ಏನೇನು ಬೇಕು, ತೆಂಗಿನ ಮರ ಎಲ್ಲನೂ ಮಿಕ್ಸ್ ಇಟ್ಕೊಂಡಿದ್ದೀವಿ ಮನೆಗೆ. ಆ ತೋಟದಲ್ಲೇ ನಾವಿರೋದು. ಬ್ಯಾಕಲ್ಲಿ ಕಾಣಿಸ್ತಾ ಇದೆಯಲ್ಲ ಅದೇನೇ ತೋಟ.
ಹಾಗಾಗಿ ನಾವು ಇಲ್ಲೇ ಇರಬೇಕಾಗಿದ್ದ ಪರಿಸ್ಥಿತಿ ಬಂತು. ಅವರು ಹೇಳ್ದವ್ರ ಮಾತು ಕೇಳಿಕೊಂಡು ನಮ್ಮ ಹತ್ರ ಜಗಳ ಮಾಡಿಕೊಂಡು ನಾ ತುಂಬ ಇರಿಟೇಟ್ ಮಾಡಿದ್ದಾರೆ ಫ್ರೆಂಡ್ಸ್. ನನಗೆ ಅತ್ತೆ ಮಾವ ತುಂಬ ಅಂದರೆ ತುಂಬ ಇರಿಟೇಟ್ ಮಾಡಿದ್ದಾರೆ. ಹೇಳಿದ ಮಾತು ಕೇಳಿಕೊಂಡು ನಮ್ಮ ಜೊತೆಯಲ್ಲೇ ಇದ್ದಿದ್ದರೆ ಇನ್ನೂ ಇರೋರು ಅವರು. ಹೀಗೆ ಹೇಳೋದು ಊರಲ್ಲಿ ಹೇಳ್ದವ್ರ ಮಾತೆಲ್ಲ ಕೇಳಿಕೊಂಡು ಹಾಗೆ ಹೀಗೆ ಅಂತ ನಮ್ಮ ಮೇಲೆ ಎಲ್ಲ ಕೋಪ ಮಾಡಿಕೊಂಡು ಆ ಥರ ಎಲ್ಲ ಮಾಡಿ ಹೊರ್ಟೋದ್ರು. ಅಲ್ಲೂ ಇಲ್ಲೂ ಅಲ್ಕೊಂಡಿದ್ದು ಸರಿಯಾಗಿ ಟೈಮ್ಗೆ ಊಟ ಇಲ್ಲದೆ ಹುಷಾರಿಲ್ಲದೆ ಆಗಿ ನೋಡೋರಿಲ್ಲದೆ ಕೊನೆಗೆ ನಾವೇ ಕರ್ಕೊಂಬಂದು ಒಂದು ತಿಂಗಳು ಅವ್ರಿಗೆ ನೋಡ್ಕೊಂಡಿದ್ದೀನಿ ನಾನು. ಮಲಗಿದ ಹತ್ರನೇ ಇದ್ದರು ನಮ್ಮ ಅತ್ತೆ ಬಂದುಬಿಟ್ಟು. ಅವ್ರಿಗೆ ಒಂದು ತಿಂಗಳು ಮಲಗಿದ ಹತ್ರ ಎಲ್ಲ ಫುಲ್ ಬೆಡ್ ರೆಸ್ಟಲ್ಲೇ ಎಲ್ಲ ಮಾಡಿದ್ದೀನಿ. ಯಾರು ಅಂದ್ಕೊಳ್ಳೋರು ನೋಡ್ಕೊ ಮಾಡೋರು ಹೇಳ್ಕೊಡೋರು ಯಾರೂ ಆಗೋಲ್ಲ ಫ್ರೆಂಡ್ಸ್. ನಮಗೆ ನಾವೇ ಮಕ್ಳ ಹತ್ರ ಇರಬೇಕು. ಮಕ್ಕಳಿಗೆ ತಂದೆ ತಾಯಿ, ತಂದೆ ತಾಯಿಗೆ ಮಕ್ಕಳು ಅಷ್ಟೇ ಇವಾಗಿನ ಕಾಲದಲ್ಲಿ. ಅದನ್ನು ಬಿಟ್ಟು ಹೇಳ್ದವ್ರ ಮಾತು ಕೇಳೋಕ್ಕೆ ಹೋದರೆ ನಾವಂತೂ ಉದ್ಧಾರ ಆಗೋದಿಲ್ಲ. ಯಾರೂ ಅಷ್ಟೇ ಮಕ್ಕಳಿಗೆ ನೋವು ಕೊಡಬೇಡಿ, ಹಾಗೆ ಮಕ್ಕಳನ್ನು ತಂದೆ ತಾಯಿಗೆ ನೋವು ಕೊಡಬೇಡಿ, ಚೆನ್ನಾಗಿ ನೋಡ್ಕೊಳ್ಳಿ ತಂದೆ ತಾಯಿ ಇರೋರು. ನಾವೆಲ್ಲನೂ ಬೆಂಗಳೂರಲ್ಲಿದ್ದಾಗ ಹಬ್ಬಗಳು ಬಂದರೆ ಅಲ್ಲಿಂದನೇ ಹಣ್ಣುಗಳು ಮತ್ತು ಅಡುಗೆ ಎಲ್ಲ ಇವ್ರಿಗೆ ಮಾಡ್ಕೊಂಡು ತಿನ್ನೋಕ್ಕಾಗಲ್ವಲ್ಲ, ಒಂದು ಸ್ವಲ್ಪ ಏಜ್ ಆಗಿತ್ತು ಅಂಥೇಳಿ ಅಲ್ಲಿಂದ ಮಾಡಿಕೊಂಡು ತೊಗೊಂಬರ್ತಾಯಿದ್ವಿ ಫ್ರೆಂಡ್ಸ್. ಹಬ್ಬ ಯಾವ ಹಬ್ಬಕ್ಕೆ ಏನೇನು ಬೇಕು ಅಡುಗೆ ಆ ಥರ ಎಲ್ಲ ನೋಡಿಕೊಂಡ್ರು. ಕೊನೆಗೆ ನಾವೇ ಕೆಟ್ಟವರು ಅನ್ನೋ ಥರ ಮಾಡಿ ಹೋದರು. ಇಬ್ಬರೂ ತೀರ್ಕೊಂಡ್ರು ಅತ್ತೆ ಮಾವ. ಇನ್ನು ಕೊನೆಗೆ ಮಕ್ಕಳನ್ನೆಲ್ಲ ಲಾಕ್ಡೌನ್ ಟೈಮಲ್ಲಿ ಆನ್ಲೈನ್ ಕ್ಲಾಸು ಅದು ಇದು ಅಂತ ಇದ್ದರು. ಅದನ್ನು ಮೊಬೈಲು ಎಲ್ಲ ಕೊಡೋದು ಸರಿ ಇಲ್ಲ ಅಂದ್ಬಿಟ್ಟು ನಾವು ಸುಮ್ಮನಾಗ್ಬಿಟ್ವಿ. ಬ್ಯಾಂಗ್ಳೂರಲ್ಲಿದ್ದಾಗ ಅಲ್ಲಿ ಎಮ್ ಟಿ ಬಿ ಜ್ಞಾನಜ್ಯೋತಿ ವಿದ್ಯಾನಿಕೇತನ್ ಅಂತ ಇದೆ, ಅಲ್ಲಿ ಓದ್ತಾಯಿದ್ರು ಮಕ್ಕಳು. ಸಿ ಬಿ ಎಸ್ ಸಿ ಸಿಲೆಬಸ್ಸಲ್ಲೇ ಓದ್ತಾಯಿದ್ರು. ಅದಾದಮೇಲೆ ಮತ್ತು ಜನ್ವರಿಗೋ ಏನೋ ಇಲ್ಲೊಂದು ಸ್ಕೂಲು ಸಣ್ಣದಾಗಿ ಇತ್ತು, ಅದು ಓಪನ್ ಆಗಿತ್ತು. ನಮ್ಮ ದೊಡ್ಡ ಮಗ ಬಂದುಬಿಟ್ಟು ಸೆವೆಂತ್ ಸಿಕ್ಸ್ತ್ ಅಲ್ಲಿ ಮುಗ್ದಿತ್ತು, ಸೆವೆಂತ್ಗೆ ಹಾಕಬೇಕಾಗಿತ್ತು. ಅವನ್ನ ತಗೊಂಡೋಗಿ ಸೆವೆಂತ್ಗೆ ಇಲ್ಲಿ ಹಾಕಿದ್ವಿ ಸ್ಟೇಟ್ ಸಿಲೆಬಸ್ಸಲ್ಲಿ. ಇನ್ನು ಚಿಕ್ಕವನಿಗೆ ಬೇಡ, ಇನ್ನು ಚಿಕ್ಕವನಿದ್ದ ಅವನು, ಫಸ್ಟೋ ಸೆಕೆಂಡೋ ಏನೋ ಅನಿಸುತ್ತೆ ಫ್ರೆಂಡ್ಸ್ ಅಲ್ಲಿ ಮುಗಿಸಿದ್ದು. ತರ್ಡ್ ಸೆಕೆಂಡ್ ಏನೋ ಮುಗಿಸಿದ್ದ, ತರ್ಡ್ ಎಲ್ಲ ಒಂದು ವರ್ಷ ವೇಸ್ಟ್ ವೇಸ್ಟ್ ಆಯಿತು. ಫೋರ್ತ್ಗೆ ಅವನು ಜಾಯಿನ್ ಮಾಡಿದ್ವಿ. ನೆಕ್ಸ್ಟು ಅದೇ ಸ್ಕೂಲ್ಗೆ ಇಬ್ಬರು ವ್ಯಾನ್ ಬರ್ತಾಯಿತ್ತು ಊರೊಳಗಡೆ, ಅದೇ ಇ ಇ ಎಸ್ ಅಂತ ಆ ಸ್ಕೂಲ್ಗೆ ಇಬ್ಬರು ಜಾಯಿನ್ ಮಾಡಿದ್ವಿ. ಇಬ್ಬರು ಅಲ್ಲೇ ಹೋಗ್ತಾಯಿದ್ರು. ಆಮೇಲೆ ಈ ಥರ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ನಾವು ಹುಟ್ಟು ಬೆಳೆದಿದ್ದು ನಾನು ಮತ್ತು ಪಕ್ಕ ಹಳ್ಳಿಯವಳಂತೂ ಅಲ್ಲವೇ ಅಲ್ಲ, ನಾನು ಹುಟ್ಟು ಬೆಳೆದಿದ್ದೆಲ್ಲ ಸಿಟಿಯಲ್ಲೇ. ಈ ಕೆಲಸಗಳೆಲ್ಲ ನನಗೆ ಹೊಸದು ಅಂದರೆ ಮಾಡಿರಲಿಲ್ಲ ಯಾವತ್ತೂ. ಅಮ್ಮ ಮನೇಲಿ ಇರಬೇಕಾದ್ರೆ ಅಲ್ಲಿ ಹಸು ಎಮ್ಮೆ ಎಲ್ಲ ಇತ್ತು, ಅವ್ರು ಮಾಡ್ಕೊಳ್ಳೋರು. ನಾನು ಯಾವತ್ತೂ ಈ ಕೆಲಸಗಳನ್ನೆಲ್ಲ ಮಾಡ್ದವಳಲ್ಲ. ಇಲ್ಲಿ ಬಂದು ಹಾಲು ಕರೆಯೋದು ಇರ್ಬೋದು, ಪ್ರತಿಯೊಂದು ಕೆಲಸನೂ ಕಲ್ತ್ಕೊಂಡಿದ್ದು. ಅಂದರೆ ಹುಲ್ ಕುಯ್ಯೋದಕ್ಕೆಲ್ಲ ಇವಾಗಲೂ ಬರೋದಿಲ್ಲ ನನಗೆ.
ಒಂದ್ಸಲಿ ಕುಯ್ಯೋಕೆ ಹೋಗಿ ಕೈಯೆಲ್ಲ ಕುಯ್ಕೊಬಿಟ್ಟಿದ್ದೆ. ನಮ್ಮ ಮನೆಯವ್ರು ಆವತ್ತಿಂದ ಹುಲ್ಲು ಕುಯ್ಯೋದಕ್ಕೆ ಆಚೆ ಎಲ್ಲೂ ಕಳಿಸಲ್ಲ ಫ್ರೆಂಡ್ಸ್. ಮನೇಲಿ ಹಸು ಇದೆಯಲ್ಲ, ಹಸು ನೋಡಿಕೊಂಡು ಮಕ್ಕಳು ನೋಡಿಕೊಂಡು ಮನೇಲಿ ಕೆಲಸ ನೋಡಿಕೊಂಡು ಮನೆಯಲ್ಲೇ ಇರೋದು. ಈಗ ದೊಡ್ಡವನಿಗೆ ಟೆಂತ್ ಟೆಂತ್ ಮುಗಿದು ಕಾಲೇಜ್ಗೆ ಹೋಗ್ತಾ ಇದ್ದಾನೆ ಚಿಂತಾಮಣಿಗೆ. ಅವನಿಗೆ ಸೆಕೆಂಡ್ ಪಿ ಯು ಸಿ. ಅವನ ಹೆಸರು ಬಂದುಬಿಟ್ಟು ನಂದನ್ ಅಂತ. ಚಿಕ್ಕವನು ಬಂದುಬಿಟ್ಟು ಈಗ ಏಯ್ತ್ ಸ್ಟ್ಯಾಂಡರ್ಡು. ಅವನಿಗೆ ಇ ಎಸ್ಸಿಂದ ಇಲ್ಲಿ ನೆಕ್ಸ್ಟು ಚೇಂಜ್ ಮಾಡಿದ್ವಿ ಸಪ್ತಗಿರಿಗೆ ಅಂತ. ಹಿಂದಿನ ವೀಡಿಯೋಸಲ್ಲೆಲ್ಲ ನೋಡಿದ್ದೀರ, ನಾನು ಸ್ಕೂಲು ಎಲ್ಲ ತೋರಿಸಿದ್ದೀನಿ. ಅವನೀಗ ಏಯ್ತು. ಅವನ ಹೆಸರು ಬಂದುಬಿಟ್ಟು ಪೃಥ್ವಿಕ್ ಅಂತ. ನನ್ನ ಹೆಸರು ಮಂಜುಳಾ ಅಂತ. ನನ್ನ ಹಸ್ಬೆಂಡ್ ಹೆಸರು ಶ್ರೀನಿವಾಸ್ ಅಂತ. ನಾವು ನಮ್ಮ ಮನೆಯವ್ರು ಬಂದುಬಿಟ್ಟು ಹದಿನೈದು ವರ್ಷದಿಂದ ಅಲ್ಲೇ ಚಿನ್ ಬೆಂಗಳೂರಲ್ಲೇ ಇದ್ದಿದ್ದಂತೆ. ಹದಿನೈದು ಸುಮಾರು ಮದುವೆ ಆಗೋಕ್ಕೆ ಮುಂಚೆನೇ ಅವರು ಬಂದುಬಿಟ್ಟಿದ್ದಾರೆ ಅಲ್ಲಿ. ಒಂದು ದಿವಸನೂ ನಮ್ಮ ಮನೆಯಲ್ಲಿ ಮನೆ ನೋಡಿ ಆಗಲಿ ಊರು ನೋಡಿ ಆಗಲಿ ನಮ್ಮ ಮನೆಯವ್ರ ಜೊತೆ ನಾನು ಮದುವೆ ಮಾಡಲಿಲ್ಲ ಫ್ರೆಂಡ್ಸ್. ಹುಡುಗ ನೋಡಿ ಇವ್ರ ಚಿಕ್ಕಪ್ಪ ಯಾರೋ ನಮ್ಮ ಮನೆಯವ್ರ ಚಿಕ್ಕಪ್ಪ ಬಂದು ಹುಡುಗ ಒಳ್ಳೆಯವನು ಅಂತೇಳಿ ತೋರಿಸಿ ಮಾಡಿದ್ದಕ್ಕೆ ನಮ್ಮ ನಮ್ಮ ಮನೆಯಲ್ಲಿ ಹುಡುಗ ಒಳ್ಳೆಯವರು ಅಂತ ಕೊಟ್ಟು ಮದುವೆ ಮಾಡಿದ್ರು. ಸರಿ ಅಂತ ನಾವು ಇಷ್ಟು ವರ್ಷದಿಂದ ಬೆಂಗಳೂರಲ್ಲೇ ಇದ್ವಿ. ನಮ್ಮ ಮನೆಯವರು ಅಲ್ಲಿ ಬೆಂಗಳೂರಲ್ಲಿ ಟ್ರಾವೆಲ್ಸ್ ಥರ ಇಟ್ಕೊಂಡಿದ್ರು. ನಮ್ಮದು ಹತ್ತು ಕಾರುಗಳಿದ್ವು. ಡ್ರೈವರ್ಗಳನ್ನ ಇಟ್ಕೊಂಡು ಮೇಂಟೈನ್ ಮಾಡಿಕೊಂಡು ಚೆನ್ನ ಜೀವನ ಚೆನ್ನಾಗೇ ನಡೀತಾ ಇತ್ತು. ಈ ಕೊರೋನಾಯಿಂದ ಸಡನ್ನಾಗಿ ಎಫೆಕ್ಟ್ ಆಯಿತು. ಕೊರೋನಾ ಬಂದಿದ್ದು ಒಂಥರ ಒಳ್ಳೆಯದೇ ಆಯಿತು ಫ್ರೆಂಡ್ಸ್. ನಮ್ಮ ಸಂಬಂಧಿಕರು ಯಾರು, ಅವ್ರು ಯಾರು, ಇವ್ರು ಯಾರು, ಯಾರಿಗೆ ಯಾರು ಆಗ್ತಾರೆ ಕಷ್ಟ ಕಾಲದಲ್ಲಿ ಅಂತೆಲ್ಲ ತುಂಬ ಚೆನ್ನಾಗಿ ಅರ್ಥ ಆಯಿತು ನಮಗೆ ಕೊರೋನಾಯಿಂದ. ಯಾ ಫ್ಯಾಮಿಲೀಸ್ ಅಂದರೆ ಏನು, ನಮ್ಮ ರಿಲೇಷನ್ಸ್ ಅಂದರೆ ಯಾರು ಅನ್ನೋದು ತುಂಬ ಅರ್ಥ ಚೆನ್ನಾಗೇ ಅರ್ಥ ಮಾಡಿಕೊಟ್ಟಿದೆ ನಮಗೆ ಕೊರೋನಾ ಬಂದು. ಅಂದರೆ ಹಳ್ಳಿಯಲ್ಲಿದ್ದು ಜೀವನ ಮಾಡೋದು ಒಂದು ಸ್ವಲ್ಪ ಕಷ್ಟನೇ. ಕಷ್ಟ ಅಂದರೆ ತೀರಾ ಕಷ್ಟ ಅಂತ ಏನು ಅನಿಸಲ್ಲ. ನಾವು ಅಂದ್ಕೊಂಡ್ರೆ ಏನು ಬೇಕಾದರೂ ಮಾಡ್ಬೋದು. ಕಷ್ಟ ಅಂದ್ಕೊಂಡು ಕೂತ್ರೆ ಕಷ್ಟನೇ. ನಾವು ಇವಾಗ ಬಂದು ಇಲ್ಲಿಗೆ ಯಾವಾಗ ಟ್ವೆಂಟಿಯಲ್ಲಿ ಬಂದಿದ್ದು, ಐದು ವರ್ಷ ಆಗ್ತಾಯಿದೆ. ಬಂದು ಐದು ವರ್ಷದಿಂದ ಜೀವನ ಮಕ್ಕಳನ್ನ ಓದಿಸ್ಕೊಂಡು ಅಂದರೆ ತೀರಾ ಕಷ್ಟ ಅಂತ ಏನಿಲ್ಲ, ಒಂದು ಆವ್ರೇಜಾಗಿ ನಡೀತಾ ಇದೆ. ಏನಪ್ಪ ಅಂತಂದರೆ ತುಂಬ ಜನ ಕೇಳ್ತಾಯಿದ್ರು ನಿಮ್ಮೂರು ಯಾವುದು, ನಿಮ್ಮೂರು ಯಾವುದು ಅಂತ ಕಮೆಂಟ್ಸಲ್ಲಿ ಪರ್ಸ್ನಲಾಗಿ ಕಮೆಂಟ್ ಮಾಡಿ ಕೇಳ್ತಾಯಿದ್ರು. ಅದಕ್ಕೆ ನಾನು ಇದನ್ನು ವೀಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ನನ್ನ ವೀಡಿಯೋಸ್ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ಯೂಟ್ಯೂಬ್ ನಾನು ಯಾಕೆ ಮಾಡಿದೆ, ಹೇಗೆ ನನಗೆ ಯೂಟ್ಯೂಬ್ ಮಾಡೋ ಯೋಚನೆ ಬಂತು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. Thank you.